ಹೃದಯಾಘಾತಕ್ಕೆ 7 ದಿನ ಮೊದಲೇ ದೇಹ ಕೊಡುವ ಸೂಚನೆಗಳಿವು, ಯಾವುದನ್ನೂ ನಿರ್ಲಕ್ಷಿಸಬೇಡಿ. ಹೃದಯಾಘಾತ ಎನ್ನುವುದು ಹಠಾತ್ತನೆ ಬರುವಂತೆ ತೋರುತ್ತದೆಯಾದರೂ ವಾಸ್ತವದಲ್ಲಿ ದೇಹವು ಒಂದು ವಾರದಿಂದ 10 ದಿನಗಳ ಮೊದಲೇ ಸೂಕ್ಷ್ಮ ಎಚ್ಚರಿಕೆ ಸಂಕೇತಗಳನ್ನು ನೀಡುತ್ತದೆ. ಅಮೇರಿಕನ್ ಹಾರ್ಟ್ ಅಸೋಸಿಯೇಷನ್, ಮೇಯೊ ಕ್ಲಿನಿಕ್ ಮತ್ತು ಪ್ರಮುಖ ಕಾರ್ಡಿಯಾಲಜಿ ಜರ್ನಲ್ಗಳ ಸಂಶೋಧನೆಗಳ ಪ್ರಕಾರ 50-80% ರೋಗಿಗಳು ಹೃದಯಾಘಾತಕ್ಕೆ ಮುಂಚೆ ಈ ಸಂಕೇತಗಳನ್ನು ಅನುಭವಿಸುತ್ತಾರೆ. ಈ ಲಕ್ಷಣಗಳನ್ನು ಮುಂಚಿತವಾಗಿ ಗುರುತಿಸಿ ಸರಿಯಾದ ಸಮಯದಲ್ಲಿ ವೈದ್ಯಕೀಯ ಸಹಾಯ ಪಡೆದರೆ ಅನೇಕ ಜೀವಗಳನ್ನು ಉಳಿಸಬಹುದು. ಹೃದಯಾಘಾತಕ್ಕೆ ಮೊದಲು ದೇಹದಲ್ಲಿ ಕಾಣಿಸಿಕೊಳ್ಳುವ ಪ್ರಮುಖ ಸಂಕೇತಗಳು ಯಾವುವು ಎಂಬುದನ್ನು ಈ ಲೇಖನದಲ್ಲಿ ವಿವರವಾಗಿ ತಿಳಿಯೋಣ. 1. ಅಕಾರಣ ಆಯಾಸ ಮತ್ತು ದಣಿವು. ನೀವು ಯಾವುದೇ ದೈಹಿಕ ಶ್ರಮ ಮಾಡದೇ ಇರುವಾಗಲೂ ಸಣ್ಣ ಕೆಲಸಕ್ಕೆ ಬೇಗ ದಣಿದಂತೆ ಭಾಸವಾಗುತ್ತದೆಯಾ? ಇದು ವಿಶೇಷವಾಗಿ ಮಹಿಳೆಯರಲ್ಲಿ ಸಾಮಾನ್ಯ ಲಕ್ಷಣವಾಗಿದೆ. ಹೃದಯಕ್ಕೆ ಸಾಕಷ್ಟು ರಕ್ತ ಮತ್ತು ಆಮ್ಲಜನಕ ಸಿಗದಿದ್ದಾಗ ದೇಹದ ಎಲ್ಲ ಅಂಗಗಳು ದಣಿವನ್ನು ಅನುಭವಿಸುತ್ತವೆ. 2. ರಾತ್ರಿ ಅತಿಯಾದ ಬೆವರು, ನೈಟ್ ಸ್ವೆಟ್ಸ್. ನಿದ್ರೆಯಲ್ಲಿ ಇದ್ದಕ್ಕಿದ್ದಂತೆ ತುಂಬಾ ಬೆವರು ಬರುತ್ತದೆಯಾ? ಕೋಣೆ ತಂಪಾಗಿದ್ದರೂ ರಾತ್ರಿ ಬೆವರು ಆಗುತ್ತಿದ್ದರೆ ಹೃದಯದ ಅಪಧಮನಿಗಳಲ್ಲಿ ಅಡಚಣೆ ಉಂಟಾಗುತ್ತಿರುವ ಸಾಧ್ಯತೆ ಇದೆ. 3. ಎದೆಯಲ್ಲಿ ಒತ್ತಡ, ಉಸಿರು ಕಟ್ಟುವಂತೆ ಭಾಸ ಮತ್ತು ವಾಕರಿಕೆ. ಎದೆಯಲ್ಲಿ ಭಾರವಾದ ಒತ್ತಡ, ಉಸಿರು ಕಟ್ಟಿದಂತೆ ಭಾಸವಾಗುವುದು, ಆಗಾಗ ವಾಕರಿಕೆ ಬರುವುದು, ಇವುಗಳು ಹೃದಯಾಘಾತದ ಮುಂಚೂಣಿ ಸಂಕೇತಗಳು. ಮಹಿಳೆಯರಲ್ಲಿ ಸುಮಾರು 40% ರೋಗಿಗಳು ಎದೆ ನೋವಿನ ಬದಲು ಈ ಲಕ್ಷಣಗಳನ್ನು ಮಾತ್ರ ಅನುಭವಿಸುತ್ತಾರೆ. 4. ಸಣ್ಣ ಶ್ರಮಕ್ಕೆ ಉಸಿರಾಟದ ತೊಂದರೆ. ಮೆಟ್ಟಿಲು ಹತ್ತುವಾಗ, ಸ್ವಲ್ಪ ವೇಗವಾಗಿ ನಡೆಯುವಾಗಲೇ ಉಸಿರು ಚುರುಕುಗೊಳ್ಳುತ್ತದೆಯಾ? ಹೃದಯ ದುರ್ಬಲವಾದಾಗ ಶ್ವಾಸಕೋಶಕ್ಕೆ ಸಾಕಷ್ಟು ಆಮ್ಲಜನಕ ಸರಬರಾಜು ಆಗದೇ ಇರುತ್ತದೆ. 5. ಎಡತೋಳು, ಭುಜ, ಕುತ್ತಿಗೆ, ದವಡೆ ಅಥವಾ ಬೆನ್ನಿನಲ್ಲಿ ನೋವು. ಹೃದಯದ ನೋವು ಎಡಭಾಗದ ತೋಳು, ಭುಜ, ಕುತ್ತಿಗೆ, ದವಡೆ ಅಥವಾ ಬೆನ್ನಿನಲ್ಲಿ ಹರಡುತ್ತದೆ. ಅನೇಕರು ಇದನ್ನು ಸಾಮಾನ್ಯ ಸ್ನಾಯು ನೋವು ಎಂದು ತಳ್ಳಿಹಾಕುತ್ತಾರೆ, ಆದರೆ ಇದು ಹೃದಯಾಘಾತದ ಮುಖ್ಯ ಎಚ್ಚರಿಕೆ ಸಂಕೇತವಾಗಿರುತ್ತದೆ. 6. ಹಠಾತ್ ತಲೆತಿರುಗುವಿಕೆ ಅಥವಾ ಕಣ್ಣು ಕತ್ತಲಾಗುವಂತೆ ಭಾಸ. ಹೃದಯದಿಂದ ರಕ್ತದ ಹರಿವು ಕಡಿಮೆಯಾದಾಗ ಮೆದುಳಿಗೆ ಆಮ್ಲಜನಕ ಸರಬರಾಜು ಕಡಿಮೆಯಾಗುತ್ತದೆ. ಇದರಿಂದ ತಲೆತಿರುಗುವಿಕೆ, ಕಣ್ಣು ಮಂಜಾಗುವಂತೆ ಭಾಸವಾಗುತ್ತದೆ.